ಬಂಧುಳೆ, ಪ್ರಭು ಶ್ರೀರಾಮಚಂದ್ರ ದೇವರ್ನ ಪ್ರಾಣ ಪ್ರತಿಷ್ಠೆ ಯಲಂಜಿತ ದಿನ ನಡಪುಂಡು. ಆ ನೀಡ್ದು ಬಕ್ಕ ಸ್ವಾಮಿ ವಿವೇಕಾನಂದರು ಕನಕಟ್ಟು ದಿನಂಚಿನ ಆ ನವ ಭಾರತದ ಕಲ್ಪನೆ ಉಂಡ ಆ ನವಯುಗ ಯಲಂಜಿರ್ತು ಸುರುವಾಪುಂಡು ಪನ್ವೇರ ಯಾನು ಪೆರ್ಮೆ ಪಡೆವೆ. ನಮ್ಮ ಸಮಾಜ ಬೇತೆ ಬೇತೆ ಜಾತಿ ತಕ್ಲೇನೆ ಮಾತೆಲ್ಲ ಆ ರಾಮ ನಾಮದ ಆ ಒಂಜಿ ಮಾಲೆಡೆ ಒಟ್ಟು ಸೇರಾದೆ ನಮ್ಮ ನಂಬಿನಂಚಿನ ಅಪ್ಪೆ ಭಾರತ ಮಾತೆಗೆ ನಮ್ಮ ಮಾಲೆ ಪಾಡಿ ಅಂದಿತ್ತನ್ನ ಖಂಡಿತವಾತ್ಲ ನವ ಭಾರತ ನವ ಯುಗದ ಶುರು ಆಪುಂಡು ಪನ್ಪಿನ ಪಾತ್ರನ ಈ ಪೊರ್ತುಡು ಪಂಡೊಂದು ಮೂಲ ಭಕ್ತಿನ ಸರ್ವ ರಾಮ ಭಕ್ತರಿಗಳ ಕುಡರ ಯಾನ ಅಡ್ಡ ಬೋರ್ದು ನಿಕ್ಲನ ಆಶೀರ್ವಾದ ನಟ್ಟೊಂದು ಎನ್ನ ರಡ್ಡು ಪಾತ್ರನು ಯಾನ ನಂಬುದ್ದಿ ಬತ್ತಿ ಒರಿದೈವ ಪರಮಾತ್ಮ ಪಂಜುರ್ಲಿ ಬೊಕ್ಕ ಆ ಪ್ರಭು ರಾಮಚಂದ್ರ ದೇವರ ಪಾದ ಪುರುಪುಲಿಗ ಅರ್ಪಣೆ ಮಲ್ತೊಲ್ವೆ. ಸರ್ವೇ ಜನ ಸುಖಿನೋ ಭವಂತು. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ, ಭಲೋ ಭಗವಾನ್ ಶ್ರೀರಾಮ್ ಕಿ.